ನಮಸ್ಕಾರ ವೀಕ್ಷಕರೇ, ಕೋಲಾರ ಚಿನ್ನದ ನಾಡು, ಮಿಲ್ಕ್ ಸಿಟಿ, ರೇಷ್ಮೆ ಸಿಟಿ, ಮಾವು ನಾಡು. ಇವತ್ತು ಬಯಲುಸೀಮೆಯಲ್ಲಿರುವಂತಹ ಕೋಲಾರ ಜಿಲ್ಲೆಯಲ್ಲಿ ರೈತರ ಪಾಡು ಏಳತೀರದು. ಇಡೀ ವಿಶ್ವಕ್ಕೆ ಮಾವು ಮತ್ತು ಟೊಮೆಟೊವನ್ನು ನೀಡುತ್ತಿರುವಂತಹ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ರೈತರು ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಜಗತ್ ಜಾತೀಯರಾಗಿ ಆಗಿರುವಂತಹ ಒಂದು ವಿಚಾರ ಅಂತಂದ್ರೆ ರೈತರಿಗೆ ಹಲವಾರು ವಿಚಾರಗಳಲ್ಲಿ ಬೆಳೆಯನ್ನ ಬೆಳೆಯೋದಕ್ಕೆ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಪ್ರಮುಖವಾಗಿ ಇವತ್ತು ಒಬ್ಬ ಯಶಸ್ವಿ ರೈತ ಇವತ್ತು ಕಣ್ಣೀರ್ ಹಾಕ್ತಾ ಇದ್ದಾನೆ. ಆ ಕಣ್ಣೀರಿನ ಕತೆ ಏನು ಅಂತ ಇವತ್ತೊಂದು ಸಣ್ಣ ಗ್ರಾಮಕ್ಕೆ ವೀಕ್ಷಣೆ ಮಾಡಕ್ ಕೊಟ್ಟಿದೀವಿ. ಬನ್ನಿ ವೀಕ್ಷಕರೇ, ಇವತ್ತು ಅವರೊಟ್ಟಿಗೆ ನೇರ ಸಂದರ್ಶನದಲ್ಲಿ ತಿಳ್ಕೊಳ್ಳೋಣ. ಆ, ನಮಸ್ಕಾರ ವೀಕ್ಷಕರೇ, ಇವತ್ತು ಕೋಲಾರ ಜಿಲ್ಲೆಯ ಮೀನುಗಾರರ ಆ, ಸಂಘದ ಒಬ್ಬ ಜಿಲ್ಲಾ ಮುಖಂಡರನ್ನ ಅವರೊಂದು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಅವರೊಟ್ಟಿಗೆ ನೇರ ಸಂದರ್ಶನದಲ್ಲಿ ತಿಳ್ಕೊಳ್ಳೋಣ. ಕೃಷಿ ಅಂದ್ರೆ ಏನು, ದೇಶದ ಬೆನ್ನೆಲುಬಾಗಿರುವಂತಹ ರೈತರ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನೇರವಾಗಿ ಅವರ ಮಾತಿನಲ್ಲೇ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ.
ನಮಸ್ಕಾರ.
ಆ, ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆ ಸಂವಿಧಾನದಲ್ಲಾಗ್ಬೋದು, ಪ್ರತಿಯೊಬ್ಬ ರಾಜಕಾರಣದಲ್ಲಿ ಯಾವುದೇ ವಿಚಾರ ಬಂದ್ರು ಕೂಡ ರೈತರ ಬಗ್ಗೆ ವಿಶೇಷ ಕಾಳಜಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ರೈತರ ಪರಿಸ್ಥಿತಿ ಕೋಲಾರ ಜಿಲ್ಲೆಯಲ್ಲಿ ಯಾವ ರೀತಿ ಇದೆ ಸರ್?
ರೈತರ ಪರಿಸ್ಥಿತಿ ಬೇಡಿಕೊಂಡು ತಿನ್ನುವಂತ ಪರಿಸ್ಥಿತಿ ಬಂದಿದೆ, ಕೊಂಡು ತಿನ್ನುವಂತ ಪರಿಸ್ಥಿತಿ ಬಂದಿದೆ.
ಯಾಕೆ ಸರ್, ಏನ್ ಮುಖ್ಯ ಕಾರಣ ಆಗಿದೆ?
ಸರ್ ಏನಿಲ್ಲ, ಈಗ ಏನು ಟೊಮಾಟೊ ತೋಟದಲ್ಲಿ ಇದ್ದೀವಿ. ಬೆಳಗ್ಗಿಂದ ಸಾಯಂಕಾಲ ನೋಡಿದ್ರೆ ಕೂಡ ಅದು ಏನು ರೋಗಾಂಶ ತಡೆಗಟ್ಟಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ವೈರಸ್ಸು, ಆ ವೈರಸ್ಗೆ ಒಂದು ಮದ್ದು ಹೊಡಿಬೇಕಂದ್ರೆ ಸಾಕಷ್ಟು ದುಡ್ಡು ಹಣ ಬೇಕು. ಅದಾದ್ಮೇಲೆ ಮಾರನೇ ದಿನ ನೋಡಿದ್ರೆ ಇನ್ನೊಂದು ಟ್ರಿಪ್ಸು, ಇನ್ನೊಂದು ಟ್ರಿಪ್ಸ್ ಈತ ತಿಂಗಳಿಗೆ ಸುಮಾರು ಹತ್ತು ಸಲ ಕೂಡ ಹೊಡಿದ್ರು ಕೂಡ ಅದು ನಿವಾರಣೆ ಆಗ್ತಾ ಇಲ್ಲ. ಅದರಿಂದ ಹತ್ತು ಆದಷ್ಟು ಖರ್ಚು ಜಾಸ್ತಿ ಆಗ್ತಾ ಇದೆ. ಅದು ಬರೋದು ಲಾಭಕ್ಕಿಂತ ನಷ್ಟ ಜಾಸ್ತಿ ಆಗ್ತಾ ಇದೆ. ಬೇಡ ಇನ್ನೊಬ್ಬರ ಹತ್ರ ಸೈ ಕೈ ಸಾಸಿ ಜೀವನ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ ಅಂತ ನೋವಾಗ್ತಾ ಇದೆ.
ಸರ್, ಎಷ್ಟು ಸ ಎಷ್ಟು ಎಕರೆ ಇದೆ, ಎಷ್ಟು ಪೈರನ್ನ ನಾಟಿ ಮಾಡಿದೆ ಸರ್ ಇವತ್ತು?
ಸರ್, ಇದೊಂದು ಒಂಬೈನೂರು ಗಿಡ ಹಾಕಿದ್ದೀವಿ. ಅದು ಮಾಮೂಲಿ ಟೊಮಾಟೊ ಅಲ್ಲ, ಇದು ಅಂದ್ರೆ ಸಾಹು. ಅದನ್ನು ಅಂಟು ಮಾಡಿ ಏಳು ಏಳು ಕಸಿ ಮಾಡಿ ಏಳುವರೆ ರೂಪಾಯಿ ಎಂಟು ರೂಪಾಯಿ ಆಗಿದೆ ಇಲ್ಲಿ ಏನು ನಾರು ಇಲ್ಲಿ ಬರೋದಕ್ಕೆ ಒಂದು ನಾರಿಗೆ ಇದು ಎಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆಗಿದೆ ಏನು ನಾರಕ್ಕೆ ಮಾತ್ರ. ಒಂದು ಇವಾಗ ಆ ನಾಟಿಯಿಂದ ಇದುವರೆಗೂ ಒಂದು ಲಕ್ಷ ರೂಪಾಯಿ ಮದ್ದು ಹೊಡಿದಿದ್ದೀವಿ. ಒಂದು ಲಕ್ಷ ರೂಪಾಯಿ ಮದ್ದುಗೆ ಆಗಿದೆ ಔಷಧಿಗೆ. ಆಗಿ ಕೂಡ ಅದನ್ನು ಇವಾಗ ಹಂಡ್ರೆಡ್ ಪರ್ಸೆಂಟು ವೈರಸ್ಸು ಅಟ್ಯಾಚ್ ಆಗಿಬಿಟ್ಟಿದೆ.
ಸರ್, ಇದಕ್ಕೆ ಏನ್ ಪ್ರಮುಖ ಕಾರಣ ಅಂತ ಹೇಳ್ತೀರಾ? ಯಾಕೆ ನೀವು ಕೃಷಿ ಮಾಡುವಂತ ಸಂದರ್ಭದಲ್ಲಿ ಸರಿಯಾದಂತ ಕ್ರಮಗಳನ್ನು ಅನುಸರಿಸಿಲ್ವಾ ಅಥವಾ ಬಿತ್ತನೆ ಬೀಜ ಸರಿ ಇಲ್ವಾ, ಏನ್ ಸಮಸ್ಯೆ ಆಗಿರ್ಬೋದು ಸರ್?
ಸರ್, ಬಿತ್ತನೆ ಬೀಜದಲ್ಲಿ ಲೋಪದೋಷ ಇರ್ಬೋದೇನೋ, ಯಾಕಂದ್ರೆ ಸಾಹು ಕಂಪ್ನಿ ಒಳ್ಳೆ ಹೆಸರುವಾಸಿ ಆಗಿದೆ. ಅದರಲ್ಲಿ ಒಂದೊಂದು ಹೆಚ್ಚು ಕಡಿಮೆನೂ ಕಾಣಿಸ್ತಾ ಇದೆ. ಅವಾಗ ಕೇಳಕ್ಕೆ ಹೋದ್ರೆ ಕ್ಲೈಮೇಟ್ ಪ್ರಾಬ್ಲಮ್ಮು ಅಂತಾರೆ, ಅದು ಬಿರ್ಲಿ. ಮತ್ತೆ ನಾವು ಗೊಬ್ಬರ ಗೊಬ್ಬರ ಏನ್ ಮಾಡ್ತೀವಿ ಅಂದ್ರೆ ಗೊಬ್ಬರದಲ್ಲಿ ಕೂಡ ಯಾವ ಗೊಬ್ಬರ ಇಂಥ ಗೊಬ್ಬರ ಬಿಡಿ ಅಂತಾರೆ, ಅಂತ ಗೊಬ್ಬರ ಬಿಡ್ತೆ ಕೂಡ ಅದು ರಿಸಲ್ಟ್ ಬರೋದು ಬಿಟ್ಟು ಎಫೆಕ್ಟ್ ಕಾಣಿಸ್ತಾ ಇದೆ. ಅದು ಏನಂತ ಅರ್ಥ ಆಗ್ತಾ ಇಲ್ಲ. ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಗಮನ ಹರಿಸಿದ್ರೆ ರೈತರ ಪಾಲನ್ನು ಊಟ ಕೊಡುವಕ್ಕೆ, ಈ ದೇಶಕ್ಕೆ ಊಟ ಕೊಡುವವರು ರೈತರು. ರೈತರಿಲ್ಲ ಅಂದ್ರೆ ದೇಶ ದೇಶದಲ್ಲಿ ಜನಕ್ಕೆ ಊಟ ಕೊಡುವವರು ಇಲ್ಲ. ದುಡ್ಡಿರ್ಬೋದು, ಕಂಪನಿ ಇರ್ಬೋದು, ಈ ದೇಶ ನಮ್ಮದು, ನಮ್ಮ ದೇಶ ನಮ್ಮ ಪ್ರೀತಿ ಅಂತಾರಲ್ಲ, ಈ ದೇಶದಲ್ಲಿ ಇರುವಂತ ರೈತರನ್ನು ಉಳಿಸ್ಬೇಕಂದ್ರೆ ಕೇಂದ್ರ ಸರ್ಕಾರ ಎಚ್ಚೆತ್ಕೋಬೇಕು. ಯಾಕಂದ್ರೆ ಇವಾಗೇನು ಔಷಧಿ ಬರ್ತದೋ ಮತ್ತೆ ಗೊಬ್ಬರ ಬರ್ತದೋ ಅದೆಲ್ಲ ಕೂಡ ಬರುವುದು ಕೇಂದ್ರ ಸರ್ಕಾರ ಆಧೀನದಲ್ಲಿ ಆಧೀನದಲ್ಲಿ. ಅದೇ ಮೊನ್ನೆ ಏನೋ ಟ್ಯಾಕ್ಸು ಅಂತಾರೆ, ಜಿ ಎಸ್ ಟಿ ಕಡಿಮೆ ಮಾಡಿದ್ರೆ ರೈತ ರೈತರು ನಿತ್ಯ ಬಳಸುವಂತ ಪದಾರ್ಥಗಳಿಗೆ ಜಿ ಎಸ್ ಟಿ ಅಲ್ಲಿ ಕಡಿಮೆ ಇಲ್ಲ, ಜಿ ಎಸ್ ಟಿ ಕಟ್ತಾ ಇದ್ದೀವಿ. ರೈತರಿಗೆ ಜಿ ಎಸ್ ಟಿ ಇಲ್ಲ ಅಂದ್ರೆ ಜಿ ಎಸ್ ಟಿ ಕಟ್ಟಬೇ ಕಟ್ಟಬೇಕಂತ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಎಷ್ಟೇ ಬೆಲೆ ಚೆನ್ನಾಗಿ ಬಂದ್ರು ಕೂಡ ರೇಟ್ ಸಿಕ್ಕಲ್ಲ. ಆ ರೇಟ್ ಯಾಕೆ ಸಿಕ್ಕಲ್ಲ ಅಂದ್ರೆ ಡೀಸೆಲ್ ಸಾಗಾಣಿಕೆ ಹೆಚ್ಚಾಗಿ ರೇಟ್ ರೇಟ್ ರೈತರಿಗೆ ಕಡಿಮೆ ಸಿಕ್ಕುತ್ತೆ, ಆ ತಿನ್ನೋರಿಗೆ ರೇಟ್ ಜಾಸ್ತಿ ಆಗತ್ತೆ. ಇಂಥ ಪರಿಸ್ಥಿತಿಯಲ್ಲಿ ರೈತರಿಗೂ ನಷ್ಟ ಕಷ್ಟದಲ್ಲಿದ್ದಾರೆ.
ಸರ್, ತಾವು ಎಷ್ಟು ವರ್ಷಗಳಿಂದ ಈ ಒಂದು ಟೊಮೆಟೊ ಬೆಳೆಯನ್ನು ಬೆಳೀತಾ ಇದ್ದೀರಾ? ಮುಂದೆ ಏನ ಈ ಹಿಂದೆ ಏನಾದ್ರೂ ಯಾವತ್ತಾದ್ರೂ ಈ ತರ ಒಂದು ಸಮಸ್ಯೆಗಳು ಎದುರಾಗಿತ್ತಾ?
ಸರ್, ನಾವು ನನಗೆ ವಯಸ್ಸು ಒಂದು ಐವತ್ತು ವರ್ಷ ಆಗಿರ್ತದೆ. ನಾವು ಹದಿನೈದು ವರ್ಷ ನಮ್ಮಪ್ಪನೂ ಟೊಮೆಟೊ ಬೆಳೀತಾ ಇದ್ವಿ. ನಾವು ಚಿಕ್ಕ ವಯಸ್ಸಿಂದ ಟೊಮೆಟೊ ಬೆಳ್ಕೊಂಡ್ ಬರ್ತಾ ಇದ್ದೀವಿ. ಈ ಸಮಸ್ಯೆ ಒಂದು ಐದಾರು ವರ್ಷಗಳ ಈ ಕಡೆನೆ, ಅದಕ್ಕೆ ಒಂದು ಟೊಮಾಟೋನೇ ನಾವು ಜಾಸ್ತಿ ಪ್ರೇಮ, ಟೊಮಾಟೋನೇ ಬೆಳೆಯೋದು. ಅಷ್ಟೋ ಲಾಭ ಬರ್ತಾ ಇತ್ತು, ಜೀವನ ನಡಕ್ಕಾಗ್ತಾ ಇತ್ತು, ಮನೆ ಕಟ್ಟು ಮಕ್ಕಳನ್ನ ಓದಿಸಕ್ಕೆ ಅವಕಾಶ ಆಗ್ತಾ ಇತ್ತು. ನಾವು ಇವತ್ತು ರಾಜಕೀಯದಲ್ಲಿ ಏನು ಜಿಲ್ಲಾ ಒಂದು ಮೀನುಗಾರ ಘಟಕದ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೂಡ ಆ ಚಟುವಟಿಕೆ ಕೂಡ ಸಂಘಟನೆ ಮಾಡಕ್ಕೆ ಹೋಗೋಕ್ಕೆ ಕೂಡ ಸಮಯ ಇಲ್ಲದೆ ನಾವು ಈ ಟೊಮಾಟೋನ್ನು ಈ ಕೃಷಿ ನೋಡುವುದೊಂದು ಕಷ್ಟ ಆಗ್ತಾ ಇದೆ. ಇವತ್ತು ನೋಡು, ಇದನ್ನು ಇವತ್ತಿಗೆ ಐವತ್ತೈದು ದಿವಸ ಆಗಿದೆ ನಾಟಿ. ಐವತ್ತೈದು ದಿವಸದಿಂದ ಆ ಮಧ್ಯದಲ್ಲಿ ಒಂದು ಎರಡು ದಿವಸ ಕೂಡ ನಾವು ಒಂದು ಟೌನ್ಗೆ ಹೋಗೋಕ್ಕೆ ಅವಕಾಶ ಇಲ್ಲ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇದು ಅಂಗಡಿಗೆ ಹೋಗೋದು, ಮದ್ದು ತಗೊಳ್ಳು ಬರುವುದು, ಗೊಬ್ಬರ ತಗೊಳ್ಳು ಬಿಡುವುದು, ಅಂಗಡಿಗೆ ಹೋಗೋದು, ಮದ್ದು ತಗೊಳ್ಳು ಬರುವುದು, ಗೊಬ್ಬರ ತಗೊಳ್ಳು ಬಿಡುವುದು, ಅದನ್ನು ನೋಡುವುದು, ಒಂದು ಡಾಕ್ಟರ್ಗಿಂತ ಹೆಚ್ಚಾಗಿ ನೋಡುವುದೇ ಸರಿ ಆಗ್ತಾ ಇದೆ. ಎಷ್ಟು ನೋಡಿದ್ರು ಕೂಡ ಆ ರೋಗವನ್ನು ತಡೆಗಟ್ಟಕ್ಕೆ, ನಿವಾರಣೆ ಆಗಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಸರ್, ಎಲ್ಲೋ ಒಂದ್ ಕಡೆ ದೇವರು ವರ ಕೊಟ್ರು ಪೂಜಾರಿ ಪ್ರಸಾದ ಕೊಡ್ಲಿಲ್ಲ ಅನ್ನೋ ರೀತಿ ಆಗ್ತಿದೆ. ಕೆಲವೊಮ್ಮೆ ಈಗ ಬೆಳೆ ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂದಾಗ ಅವತ್ತು ಬೆಲೆ ಸಿಗೋದಿಲ್ಲ. ಬೆಳೆ ತೀರಾ ವಿಳಂಬ ಆಗಿದೆ, ಫಸಲಿಲ್ಲ ಅಂದಿದಾಗ ಬೆಲೆ ಸಿಗ್ತದೆ. ಇದು ಒಂಥರ ಸಮಸ್ಯೆ ಆದ್ರೆ, ಮುಖ್ಯವಾಗಿ ಇದು ನಿಮ್ಮ ಒಂದು ತೋಟಕ್ಕೆ ಸಮಸ್ಯೆ ಅಲ್ಲ, ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಇವತ್ತು ಈ ರೀತಿಯ ಒಂದು ಸಮಸ್ಯೆ ಎದುರಿಸ್ತಾ ಇದೆ. ಏನೆಲ್ಲ ಕಾರಣಗಳಾಗಿರ್ಬೋದು? ಮುಖ್ಯವಾಗಿ ಒಂದು ಬಿತ್ತನೆ ಬೀಜನ, ಮತ್ತಿನ್ನೇನೆಲ್ಲ ಇರಬಹುದು? ರಸಗೊಬ್ಬರಗಳಲ್ಲಿ ಏನಾದ್ರೂ ಕಲಬೆರಕೆ ಇದೆ ಅಂತೀರಾ?
ನನ್ನ ಅನಿಸಿಕೆ ಪ್ರಕಾರ ರಸಗೊಬ್ಬರದಲ್ಲಿ ಲೋಪದೋಷ ಕಂಡು ಬರ್ತಾ ಇದೆ. ಅದನ್ನು ಯಾರು ಕೂಡ ಪರಿಗಣನೆ ಮಾಡ್ತಾ ಇಲ್ಲ. ಈ ಜಿ ಎಸ್ ಟಿ ಆದ್ಮೇಲೆ ಒಂದು ಆರು ಐದಾರು ವರ್ಷಕ್ಕೆ ಮುಂಚೆ ಜಿ ಎಸ್ ಟಿ ಬಂದಿದ್ದಲ್ಲಪ್ಪ, ಆವತ್ತು ಅಂತ ಇದ್ರು ನಿನ್ನ ಎಲ್ಲ ಎಲ್ಲರೂ ಕೂಡ ಮಾ ಅಂಗಡಿ ಮಾಲೀಕರು ಜಾಗ್ರತೆಯಿಂದ ಮಾರಬೇಕು, ಇಲ್ಲಾಂದ್ರೆ ಕ- ಕಲ್ಪೆ ಇದ್ರೆ ಅದು ಗೌರ್ಮೆಂಟ್ ಇರ್ತಾರೆ, ನಮ್ಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗೋದಂತ ಭಯ ಮಾತು ಮಾತಾಡ್ತಾ ಇದ್ರು. ಇವತ್ತು ಯಾರಿಗೂ ಭಯ ಇಲ್ಲ, ಕಲಬೆರಕೆ ಇದ್ರು ಕೂಡ ನಡೀತಾ ಇದೆ. ಆ ಲೋಪದೋಷ ಇದೆ. ಯಾಕಂದ್ರೆ ನಾವೇನು ಗೊಬ್ಬರ ಬಿಡ್ತೀವೋ ಅದನ್ನು ರಿಸಲ್ಟ್ ಕಾಣಿಸಲ್ಲ. ರಿಸಲ್ಟ್ ಕಾಣಿಸೋದು ಹತ್ತು ಪರ್ಸೆಂಟ್ ಕಾಣಿಸ್ತಾ ಇಲ್ಲ, ಹತ್ತು ಪರ್ಸೆಂಟ್ ಕಾಣಿಸ್ಬೋದು. ಮತ್ತೆ ಗೊಬ್ಬರ ಇಲ್ಲ ಅಂದ್ರೆ ಬೆಲೆ ಆಗ್ತಾ ಇಲ್ಲ, ಗೊಬ್ಬರ ಮಾಡಿಲ್ಲ ಅಂದ್ರೆ ಬೆ- ಬೆಲೆ ಆಗ್ತಾ ಇಲ್ಲ. ಗೊಬ್ಬರದಲ್ಲೂ ಲೋಪದೋಷ ಇದೆ, ಈ ಔಷಧಿಗೆ ಲೋಪದೋಷ ಅಂತ ಇದೆ. ನೋಡಿ ನೋಡಿ ಇಲ್ಲಿ ನೋ ವೈರಸ್ ಅಂತ ಇದಿದೆ, ಯಾವ ಕಂಪ್ನಿ ಗೊತ್ತಿಲ್ಲ. ನೋ ವೈರಸ್ ಅಂದ್ರೆ ಟೊಮಾಟೋಗೆ ಇದು ಹೊಡೆದ್ರೆ ವೈರಸ್ಸೇ ಬರಲ್ಲ ಅಂತ, ಅಂದ್ರೆ ಟೊಮಾಟೋಗೆ ಇದು ಹೊಡೆದ್ರೆ ವೈರಸ್ಸೇ ಬರಲ್ಲ ಅಂತ. ಇದು ನಾವು ಗೆ- ಆ, ನಾಟಿ ಆದ್ಮೇಲೆ ಹತ್ತು ದಿವಸದಿಂದ ಶುರು ಮಾಡಿದ್ದೀವಿ, ಇದುವರೆಗೂ ಮಾಡ್ತಾ ಇದ್ದೀವಿ. ಆ, ಇದು ಕಂಟಿನ್ಯೂ ಮಾಡಿದ್ವಿ. ಬೇರೆ ಬೇರೆನೇ ನಾವು ಕೊಟ್ಟಿದ್ದಾರೆ. ಅಂದ್ರೆ ನೋ ವೈರಸ್ ಅಂದ್ಮೇಲೆ ನೋ ವೈರಸ್ ಬರಬಾರ್ದು.
ಜಿಯೋ ಲೈಫ್ ಕಂಪನಿ.
ಹಾ, ನೋ ವೈರಸ್ ಅಂದ್ರೆ ಎಲ್ಲ ವೈರಸ್ ಇದೆ, ಇದು ಮೇ- ಈ ಬಾಟಲ್ ಮೇಲೆ ಮಾತ್ರ ನೋ ವೈರಸ್ ಇದೆ. ನೋ ವೈರಸ್ ಅಂದ್ರೆ ಎಲ್ಲ ವೈರಸ್ ಇದೆ, ಇದು ಮೇ- ಈ ಬಾಟಲ್ ಮೇಲೆ ಮಾತ್ರ ನೋ ವೈರಸ್ ಇದೆ. ಇಂಥ ಸ್ಥಿತಿ ಏನು ಅದರಲ್ಲಿ ರಿಸಲ್ಟ್ ಬಂದಿಲ್ವಾ? ಎಲ್ಲ ಪ- ವಸ್ತುಗಳೆಲ್ಲ ಅಂದ್ರೆ ಗೊಬ್ಬರ ಆಗಿರ್ಬೋದು, ಔಷಧಿ ಎಲ್ಲನೂ ಎಲ್ಲದರಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇಲ್ಲ. ಬರೋದು ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್. ಇದಕ್ಕೆ ನನಗೆ ಅನಿಸ್ತದೆ ಕೇಂದ್ರ ಸರ್ಕಾರ ಮತ್ತು ಈ ಕಂಪನಿ ಓನರ್ಗಳು ಏನಿರ್ತದೋ, ವಿದೇಶ ಕಂಪ್ನಿ ಇರ್ಬೋದು, ನಮ್ಮ ದೇಶದ ಕಂಪ್ನಿ ಇರ್ಬೋದು, ಇವ್ರಿಗೂ ಅವ್ರಿಗೂ ಆ ಸಂಬಂಧ ಜಾಸ್ತಿ ಆಗ್ಬಿಟ್ಟು ಈ ರೈತರ ಆ, ಶ್ರಮಕ್ಕೆ ಆ ಕಷ್ಟಕ್ಕೆ ಹೊಣೆ ಅವರೇ ಆಗ್ತಾ ಇದ್ದಾರೆ ಅಂತ ನನಗೆ ಅನ್ಸನೆ ಆಗ್ತಾ ಇದೆ. ಯಾಕಂದ್ರೆ ಕಂಪನಿ ಓನರ್ಗೆ ಭಯ ಇಲ್ಲ, ಕಂಪ್ನಿಯವ್ರಿಗೆ ಭಯ ಇಲ್ಲ. ಏನು ಭಯ ಇಲ್ಲ ಅಂದ್ರೆ ಸರ್ಕಾರ ಸಪೋರ್ಟ್ ಇದೆ ಅಂತ ಭಯ ಇಲ್ಲ. ಅದಕ್ಕೋಸ್ಕರ ಈ ಈ ರೋಗ ನಿವಾರಣೆ ಮಾಡೋದಕ್ಕೆ ಅನಾನುಕೂಲ ಮತ್ತು ಅದರಲ್ಲಿ ಆ, ಏನು ಪರ್ಸೆಂಟೇಜು ಜಾಸ್ತಿ ಇಲ್ಲ, ಪರ್ಸೆಂಟೇಜ್ ಕೆಲಸ ಮಾಡ್ತಾ ಇಲ್ಲ ಅಂತ ನನ್ಗೆ.
ಸರ್, ಇವತ್ತು ರೈತರ ಪಾಡು ಹೇಳ್ತಿರೋದು ಇದಕ್ಕೆ ಸಂಬಂಧಿಸಿದಂಗೆ ಇವತ್ತು ಗೊಬ್ಬರಗಳಲ್ಲಾಗ್ಬೋದು, ಬಿತ್ತನೆ ಬೀಜದಲ್ಲಾಗ್ಬೋದು, ಏನ್ ಸರ್ಕಾರ ಜೊತೆ ಕಂಪನಿಗಳು ಹೊಂದಾಣಿಕೆ ಆಗಿದೆ, ಅದರಿಂದ ಆಗ್ತಿದೆ ಅನ್ನೋ ಒಂದು ಆರೋಪ ಹೇಳ್ತಾ ಇದ್ದೀರಾ. ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳುವಂತ ಸರ್ಕಾರಗಳಿಗೆ, ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡ್ಬೇಕನ್ನೋದು ವಿಚಾರ ಅವ್ರಿಗೆ ಗೊತ್ತಿಲ್ವಾ? ಯಾಕೆ ಮಾಡ್ತಾ ಇಲ್ಲ?
ಸರ್, ಈಗ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಇದು ಈ ಕಂಪ್ನಿಗಳು ಸಂಬಂಧ ಕಡಿಮೆ ಇರ್ತದೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ. ಏನು ಗೊಬ್ಬರ ಆಗಿರ್ಬೋದು, ಔಷಧಿ ಇರ್ಬೋದು, ಮತ್ತು ಈ ಬೀಜ ಕಂಪ್ನಿಗಳು ಕೂಡ ಇವ ಸಾಹು ಬಂದದ್ದು ನಮ್ಮ ದೇಶದಲ್ಲ, ಬೇರೆ ದೇಶದವ್ರ ಕಂಪ್ನಿ ಇರೋದು. ಅದು ಯಾರಿಗೆ ಬರ್ತದೆ? ಕೇಂದ್ರಕ್ಕೆ ಬರ್ತದೆ. ಅದನ್ನು ತನಿಖೆ ಮಾಡುವ ಜವಾಬ್ದಾರಿ ಅವ್ರದ್ದೇ ಇರ್ತದೆ. ಒಂದು ಭಯ ಇರಬೇಕು, ಅರೆ ಅರೆ ಸರ್ಕಾರ ಇದೆ ನಮ್ಮ ಮೇಲೆ ಇದಾಗತ್ತೆ, ನಮ್ ಕೇಸ್ ಆಗತ್ತೆ ಅಂತ, ನಾವು ಲಾಸ್ ನಮ್ಮ ಕಂಪ್ನಿ ಲಾಸ್ ಆಗತ್ತೆ ಅಂತ ಭಯ ಇರ್ಬೇಕು. ಆ ಭಯ ಪದ್ಧತಿ ಇಲ್ಲ ಅವ್ರ ಹತ್ರ. ನಾವು ಏನು ರೈತರು ಏನನ್ನ ಆಗ್ಲಿ, ರೈತರು ಏನನ್ನ ಸಾಯೋಗ್ಲಿ, ಅವ್ರ ಏನನ್ನ ಏನನ್ನ ಆಗ್ಲಿ, ಅವ್ರು ಬರುವಂತ ಲಾಭ ಜಾಸ್ತಿ ಆಗಿ ಇರ್ಬೇಕು. ರೈತರಿಗೆ ಲಾಭ ಇಲ್ಲ ಅಂದ್ರೆ ಪರವಾಗಿಲ್ಲ. ಕ- ಸಾಕಷ್ಟು ರೈತರು ಇವಾಗ ನಮ್ಮ ನಮ್ಮ ಏರಿಯಾದಲ್ಲಿ ಆಗ್ಲಿ ಎಲ್ಲೇ ಆಗಲಿ ನಾವು ಕೇಳ್ತಾ ಇದ್ದೀವಿ, ರೈತರಿಗೆ ಸಾಕಷ್ಟು ನೈಂಟಿ ಪರ್ಸೆಂಟ್ ಲಾಸ್ ಆಗ್ತಾ ಇದೆ. ಒಂದ್ ಹತ್ತು ಪರ್ಸೆಂಟ್ ಏನೋ ಲಾಭ ಬಂದ್ರೆ ಒಂದ್ ಬೆಲೆಯಲ್ಲಿ ಮತ್ತೆ ಇನ್ನೆರಡನೇ ಬೆಲೆಗೆ ಆ ಬಂಡವಾಳ ಆಗ್ಬೇಕು, ಮತ್ತೆ ಲಾಸ್ ಆಗುವಂತ ಪರಿಸ್ಥಿತಿ ಇದು. ಈ ಸ್ಥಿತಿ ಒಂದು ಏನು ಒಂದು ಐದಾರು ವರ್ಷದಿಂದ ಜಾಸ್ತಿ ಆಗ್ತಾ ಇದೆ. ಆ ಸರ್ಕಾರದ ಎತ್ತಿಸ್ಕೋಬೇಕು ಯಾರು, ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರಕ್ಕೆ ಏನು ಅಷ್ಟು ಸಂಬಂಧ ಇರಲ್ಲ ಸರ್. ಈ ಮೂರು ಐಟಮ್ ಏನು ಡೀಸೆಲ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಔಷಧಿ ಇರ್ಬೋದು, ಇದು ಕೇಂದ್ರ ಸರ್ಕಾರದ ಸಂಬಂಧ. ಕೆಲವರು ಹೇಳ್ತಾರೆ ರಾಜ್ಯ ಸರ್ಕಾರ ಸಂಬಂಧ ಅಂತ. ಇರ್ಬೋದು, ಆದ್ರೆ ಜವಾಬ್ದಾರಿ ಅವ್ರದ್ದು.
ಸರ್, ಎಲ್ಲೋ ಒಂದ್ ಕಡೆ ಕೋಲಾರ ಜಿಲ್ಲೆಯಲ್ಲಿ ಒಂದಷ್ಟು ರೈತರು ಹೇಳ್ತಾರೆ ಕೆಸಿ ವ್ಯಾಲಿ ನೀರು ಶುದ್ಧೀಕರಣ ಸರಿಯಾಗಿ ಆಗ್ತಾ ಇಲ್ಲ, ಆದ್ರಿಂದ ಅಂತರ್ಜಲ ಮಟ್ಟ ಬೇರೆ ರೀತಿಯಲ್ಲಿ ಕಲುಷಿತ ಆಗ್ತಾ ಇದೆ, ಇದರಿಂದ ರೈತರು ಬೆಳೆಯುವಂತ ಬೆಳೆಗಳು ಈ ರೀತಿ ವೈರಸ್ ಮತ್ತೊಂದು ಮತ್ತೊಂದು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ಅಂತಾರೆ. ಇದು ಕೂಡ ಒಂದು ಕಾರಣ ಆಗಿರ್ಬೋದಾ ಸರ್ ಈ ತರ ಒಂದು ವೈರಸ್ ಹೆಚ್ಚಾಗ್ಲಿಕ್ಕೆ?
ಇಲ್ಲ ಸರ್, ಅದು ನನ್ನ ಮಟ್ಟಿಗೆ ಕೆ ಸಿ ವ್ಯಾಲಿ ನೀರಿಂದ ಇದು ತೊಂದರೆ ಏನಿಲ್ಲ. ಯಾಕಂದ್ರೆ ಕೆ ಸಿ ವ್ಯಾಲಿ ನೀರು ಬೇರೆ ಕಲ್ಪಕ್ಕೆ ನೀರು ಇರ್ಬೋದು, ಅದು ಶೋಧನೆ ಮಾಡಿ ಭೂಮಿಗೆ ಬಿಟ್ಟಿರ್ತದೆ, ಭೂಮಿ ಒಳಗಡೆ ಇರ್ತದೆ. ಆ ಜಲಮಟ್ಟದ ಜಾಸ್ತಿ ಆಗಿದೆ, ಅದರಿಂದ ಇದು ವೈರಸ್ಸು ಕಾಯಿಲೆಗಳನ್ನು ಬರುವುದು ಹೇಳುವುದರಲ್ಲಿ ಸುಳ್ಳದು ಏನು. ಯಾಕಂದ್ರೆ ನೀರು ಇವಾಗ ಮ- ಎಲ್ಲೋ ಒಂದು ಕೊಲಸೆ ನೀರು ಇರ್ತದೆ, ಮಳೆ ಬೀಳ್ತದೆ, ಮಳೆ ಬಿದ್ಮೇಲೆ ಆ ಕೊಲಸೆ ನೀರು ಭೂಮಿಗೆ ಹೋಗ್ತಾ ಇಲ್ವಾ? ಭೂಮಿ ಹೋದ್ಮೇಲೆ ಅಲ್ಲಿ ರೋಗ ತಯಾರಾಗ್ಬೇಕಲ್ಲ. ಈ ದೇವರು ಸೃಷ್ಟಿ ಮಾಡೋದ್ರಿಂದ ಮಳೆ ನೀರು ಬಂದ್ರೆ ಭೂಮಿಯಲ್ಲಿ ಗಲೀಜೆಲ್ಲ ಭೂಮಿಗೆ ಹೋಗುತ್ತೆ, ಅದು ಫಿಲ್ಟರ್ ಆಗತ್ತೆ, ಭೂಮಿಯಲ್ಲೇ ಫಿಲ್ಟರ್ ಆಗತ್ತೆ. ಆ ನೀರು ನಾವು ಕುಡಿತೀವಿ. ಇವ್ರು ಬೋರ್ ಬೋರ್ ಹಾಕ್ತಿವಿ, ಬಾಯಲ್ಲಿ ನೀರು ಕುಡಿತಾ ಇದ್ರು, ಕೆರೆ ನೀರು ಕುಡಿತಾ ಇದ್ರು, ಕುಂಟೆಯಲ್ಲಿ ನೀರು ಕುಡಿತಾ ಇದ್ರು. ಅವಾಗ ಆರೋಗ್ಯಕರವಾಗಿದ್ರು ನಾವೆಲ್ಲ ಜನ ಎಲ್ಲ ಕುಂಟೆ ನೀರು ಕು- ಕುಡಿದಾಗ. ಇವಾಗ ಬೋರ್ ನೀರು ಒಳಗಡೆ ಆ ಸ- ಐನೂರು ಅಡಿ ನೀರು ಹೋಗ್ಬೇಕಂದ್ರೆ ಕೂಡ ಮಳೆ ನೀರು ಬಿದ್ರೇನೆ ಭೂಮಿ ಒಳಗಡೆ ಹೋಗೋದು. ಅದಕ್ಕೆ ಆ ತರ ಕೆ ಸಿ ವ್ಯಾಲಿ ನೀರು ಬಂದ್ಮೇಲೆ ಈ ತರ ಏನೋ ಕೋಲಾರ ಜಿಲ್ಲೆಗೆ ತೊಂದರೆ ಆಗ್ತಂತ ಕೆಲವರು ಹೇಳ್ತಾ ಇದ್ದಾರೆ. ಅದು ಸುಳ್ಳು, ಅದು ತಪ್ಪು ಮಾಹಿತಿ, ಆ ತರ ಹೇಳ್ಬಾರ್ದು. ಕೆರೆ ಕೆ ಸಿ ವ್ಯಾಲಿ ನೀರಿಂದ ಏನೋ ರೈತರಿಗೆ ತೊಂದರೆ ಇಲ್ಲ.
ಸರ್, ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ರೈತರು ಎದುರಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ತಿಳಿಸಬೇಕಾದ್ರೆ ಏನನ್ನ ತಿಳ್ಸಕ್ ಹೇಳ್ತೀರಿ ಒಟ್ಟಾರೆಯಾಗಿ?
ಈಗ ಜನಪ್ರತಿನಿಧಿಗಳಾಗ್ಲಿ, ಮತ್ತೆ ಮಂತ್ರಿಗಳಾಗ್ಲಿ, ಯಾರೇ ಆಗ್ಲಿ, ರೈತರು ನಾನು ಸ್ಟೇಜ್ ಮೇಲೆ ಏನು ರೈತರ ಬಗ್ಗೆ ಒಳ್ಳೆ ವಿಶ್ವಾಸದಿಂದ ಮಾತಾಡ್ತಾರಲ್ಲ, ಅದು ಮಾತಾಡೋದ್ರ ಜೊತೆಗೆ ರೈತರ ಕಡೆ ಎಲ್ಲಿದ್ದಾರೆ, ರೈತರ ಹಿಂದ್ಗಡೆ ಹೋಗಿ ರೈತರ ಸಮಸ್ಯೆ ಏನು, ರೈತರಿಗೆ ಏನು ಕಷ್ಟ ಆಗ್ತಾ ಇದೆ, ಅವ್ರಿಗೆ ಇವಾಗ ಲಾಸ್ ಆಗ್ತಾ ಇದೆ, ಆ ಕಷ್ಟ ಆಗ್ತಾ ಇದೆ, ಅದನ್ನ ಪರಿಹಾರ ಗಣಿಸಬೇಕು ಮತ್ತೆ ಅವ್ರಿಗೆ ಲಾಭದಾಯಕ ತೋರಿಸ್ಬೇಕು ಅಂತ ಯೋಚನೆ ಮಾಡ್ಬೇಕು. ಒಂದು ಉದಾಹರಣೆಗೆ ಹೇಳ್ತೀನಿ, ಇದೇ ಪರಿಸ್ಥಿತಿ ಎಂಬತ್ತು ಒಂಬೈನೂರ ಎಂಬತ್ತರಲ್ಲಿ ಅದಕ್ಕೆ ಮುಂಚೆ ಇತ್ತು, ನಾನು ಸುಮಾರು ನೋಡಿದ್ದೀನಿ. ಅವತ್ತು ಊಟಕ್ಕೆ ಸಿಕ್ಕೋದು ಕಷ್ಟ ಜನಕ್ಕೆ. ಈ ಬೆಲೆ ಬೆಳೆದ್ರೆ ಅದಕ್ಕೆ ಫಸಲು ಬಂದ್ರೆ ಮತ್ತು ಅದು ರೇಟ್ ಸಿಗ್ತಾ ಇಲ್ಲ. ಯಾರೋ ಒಂದು ಅದಕ್ಕೆ ಒಂದು ದಲ್ಲಾಳಿಗಳು ಅದನ್ನು ಆಕ್ರಮಿಸ್ಕೊಂಡು ಅವ್ರು ಲಾಸ್ ಆಗ್ತಾ ಇತ್ತು. ಏನೋ ಸಾವಿರ ಎರಡ್ ಸಾವಿರ ಕೊಟ್ಟು ಅದು ಬಡ್ಡಿಗೆ ಸರಿ ಹೋಗ್ತಾ ಇತ್ತು ಅವ್ರ ಬೆಳೆ. ಅಂತ ಪರಿಸ್ಥಿತಿ ಇವಾಗ ಬಂದಿದೆ. ಯಾಕಂದ್ರೆ ಅವತ್ತೇನು ಬಡ್ಡಿ ಹಾವಳಿ ಜಾಸ್ತಿ ಆಗಿ ರೈತರನ್ನು ಕಷ್ಟ ಇಡ್ತಾ ಇದ್ರು. ಇವತ್ತು ಅದೇ ರೀತಿಯಾಗಿ ಈ ಗೊಬ್ಬರ ಕಂಪ್ನಿಗಳು ಮತ್ತೆ ಔಷಧಿ ಕಂಪ್ನಿಗಳು ಈ ರೈತರನ್ನು ಕಾಡಿಸುವಂತ ಸ್ಥಿತಿ ಬಂದಿದೆ. ಅದನ್ನು ಈ ನಾಯಕರು ಏನು ಕೇಂದ್ರ ಸರ್ಕಾರದ ನಾಯಕರು, ರಾಜ್ಯ ಸರ್ಕಾರದ ನಾಯಕರು ಕೂಡ, ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾವು ಎಲ್ಲ ಒಂದು ಕಾಂಗ್ರೆಸ್ ಹೇಳಿದಿರ, ಕಾಂಗ್ರೆಸ್ ಎಲ್ಲ ರೀತಿಯಾಗಿ ಇಂದಿರಾ ಗಾಂಧಿ ಕಾಲದಲ್ಲಿ ರೈತರನ್ನು ಮೇಲೆ ಕೆತ್ತಿ ಒಂದು ಜೀವನ ನಡೆಸಿದ್ದು ಇಂದಿರಾ ಗಾಂಧಿ. ಮತ್ತೆ ರಾಜೀವ್ ಗಾಂಧಿ ಬಂದ ಮೇಲೆ ರಾಜೀವ್ ಗಾಂಧಿ ಒಂದು ಎಜುಕೇಶನ್ ಈ ಪ್ರಪಂಚದಲ್ಲಿ ಒಳ್ಳೆ ನಾಗರಿಕವಾಗಿ ಬದುಕಬೇಕು ಅಂತ ರಾಜೀವ್ ಗಾಂಧಿ ಕಾಲದಲ್ಲಿ ಆಯ್ತು. ಮೊನ್ನೆ ಆ ಮನಮೋಹನ್ ಸಿಂಗ್ ಕಾಲದಲ್ಲಿ ಏನು ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಎನ್ ಆರ್ ಜಿ ಸ್ಕೀಮ್ ಅಂತ ಬಂತು. ಅದಕ್ಕೆ ಮುಂಚೆ ನಾಲ್ಕು ಐದರಲ್ಲಿ ವಲಸೆ ಹೋಗ್ತಾ ಇದ್ರು ಸಿಟಿ ಕಡೆ, ಬಾಂಬೆ, ಬ್ಯಾಂಗ್ಳೂರ್ ಈ ತರ ವಲಸೆ ಹೋಗ್ತಾ ಇದ್ರು. ಏನು ಜೀವನ ನಡೆಯೋದಕ್ಕೆ ಕಷ್ಟ ಅಂತ, ನೀವು ಅಲ್ಲೇ ಇರ್ಬೇಕು, ಅಲ್ಲೇ ನಿಮ್ಗೆ ಸಂಪಾದನೆ ಕೊಡ್ತಾ ಎನ್ ಆರ್ ಜಿ ತಂದು ಎಲ್ಲಾ ರೈತರು ಮಾವಿನ ಗಿಡ, ತೆಂಗಿನ ಗಿಡ, ನಿಂಬೆ ಗಿಡ ಎಲ್ಲ ಹಾಕೊಂಡು, ಬದುಗಲ್ ಹಾಕೊಂಡು, ಕೆರೆ ಕುಂಟೆ ಅಭಿವೃದ್ಧಿ ಮಾಡ್ಕೊಂಡು, ರಸ್ತೆ ಅಭಿವೃದ್ಧಿ ಮಾಡ್ಕೊಂಡು ಅಂತ ಸ್ಕೀಮ್ ಕೂಡ ಎನ್ ಆರ್ ಜಿ ಯೋಜನೆ ತಂದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವೆಲ್ಲ ಕೂಡ ಸ್ವಲ್ಪ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಇತ್ತು. ಇವತ್ತೇನು ಆ ಎರಡ್ ಸಾವಿರದ ಹನ್ನೊಂದು ವರ್ಷದಿಂದ ಈ ಕಡೆ ಏನು ಬಿಜೆಪಿ ಗವರ್ಮೆಂಟ್ ಕೇಂದ್ರದಲ್ಲಿ ಸ್ಥಾಪನೆ ಆಯ್ತು, ಆವತ್ತಿಂದ ಕೂಡ ಸ್ವಲ್ಪ ರೈತರಿಗೆ ಜಾಸ್ತಿ ಅಂದ್ರೆ ಕಷ್ಟ ಮತ್ತೆ ಕೂಲಿ ಕಾರ್ಮಿಕರಿಗೆ ನಷ್ಟ.
ಒಟ್ಟಾರೆಯಾಗಿ ಈ ದೇಶದಲ್ಲಿ ರೈತ ಉಳಿಬೇಕು, ಈ ದೇಶದ ಬೆನ್ನೆಲುಬು ಉಳಿಬೇಕಾದ್ರೆ ಕೇಂದ್ರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಅಧಿಕಾರಿ ವರ್ಗ ಆಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಎಲ್ಲರೂ ಸಹಕರಿಸಿದ್ರೆ ಮಾತ್ರ ಈ ದೇಶದ ಬೆನ್ನೆಲುಬಾಗಿರುವಂತ ರೈತನು ಉಳಿಬಹುದು, ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಊಟ ಕೊಡ್ಬೋದು ಅಂತ ಹೇಳ್ತಾ ಒಟ್ಟಾರೆ ನಿಮ್ಮ ಸಮಸ್ಯೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು.
ಇನ್ನೊಂದು ವಿಚಾರ ಏನು, ಇವತ್ತು ರೈತರು ಕೂಡ ಕೂಲಿ ಕೊಟ್ಟು ಕೆಲಸ ಮಾಡೋಕೆ ಬಹಳಷ್ಟು ಕಷ್ಟ ಆಗ್ತದೆ. ಇವತ್ತು ಏನಂದ್ರೆ ಒಂದು ಹೆಂಗಸರು ಬಂದು ನಮ್ಮ ತೋಟದಲ್ಲಿ ಕೆಲಸ ಮಾಡಿ ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ, ಎರಡು ಗಂಟೆಗೆ ಮನೆಗೆ ಹೋಗಿ ವಾಪಸ್ ಹೋಗ್ತಾರೆ. ನಾನೂರ ಐವತ್ತು ರೂಪಾಯಿ ಊಟ ಹಾಕಿ ನಾನೂರ ಐವತ್ತು ರೂಪಾಯಿ ನಾನೂರು ರೂಪಾಯಿ ಈ ತರ ಖರ್ಚು ಬರ್ತಾ ಇದೆ ಒಬ್ಬರಿಗೆ. ಅದಕ್ಕೆ ಅರ್ಧ ಕೆಲ ಅರ್ಧ ಕೆಲಸ ಅರ್ಧ ದಿನಕ್ಕೆ ಅಷ್ಟ, ಪೂರ್ತಿ ಮಾಡಲ್ಲ. ಅದು ಆ ದುಡ್ಡು ಕೊಟ್ಟು ಕೆಲಸ ಮಾಡೋಕ್ಕೂ ರೈತರಿಗೆ ಕಷ್ಟ ಆಗ್ತೈತೆ. ಈ ಕೇಂದ್ರ ಸರ್ಕಾರದ ಏನು M M M N R G Mahatma Gandhi ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನಿದೆ ಅದು ಕೂಲಿ ಕಾರ್ಯ ಕೂಲಿ ಕೊಟ್ಟಿರುವಂತ ಯೋಜನೆ. ಆ ಯೋಜನೆಯಲ್ಲಿ ಏನೋ ತೋಟ ಕೆಲಸ ಮಾಡಕ್ಕೆ, ರೈತರ ಕೆಲಸ ಮಾಡಕ್ಕೆ ಕೂಲಿ ಅವ್ರು ಬರ್ತಾರೋ ಅವ್ರ ಅನುಷ್ಠಾನದಲ್ಲಿ ಎನ್ ಆರ್ ಜಿ ಏನು ಕೂಲಿ ಕೊಡ್ತಾರೋ ಬೇರೆ ಕೆಲಸಕ್ಕೆಲ್ಲ, ಅದೇ ತೋಟ ಕೆಲಸ ಕೂಡ ಆ ತರ ಎನ್ ಆರ್ ಜಿ ಅಲ್ಲೇ ಅವ್ರು ಕೂಲಿ ಕೊಟ್ರೆ ಅದೇ ತೋಟ ಕೆಲಸ ಕೂಡ ಆ ತರ ಎನ್ ಆರ್ ಜಿ ಅಲ್ಲೇ ಅವ್ರು ಕೂಲಿ ಕೊಟ್ರೆ ಆ ಖರ್ಚಾಗೋದ್ರಲ್ಲಿ ಸ್ವಲ್ಪ ಉಲ್ಕ ಉಳಿತಾಯ ಆಗುತ್ತೆ. ಆ ಉಳಿತಾಯ ಇವ್ರಿಗೆ ಮಕ್ಕಳು ಸಾಕೋದಕ್ಕೆ ಲಾಭ ಆಗುತ್ತೆ. ಇದು ಕೇಂದ್ರ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂದು ಮತ್ತು ರಾಜ್ಯ ಸರ್ಕಾರ ಕೂಡ ಅನುಷ್ಠಾನ ತಂದು ಆ ಕೂಲಿ ಅವರಿಗೆ ಈ ಎನ್ ಆರ್ ಜಿ ಯೋಜನೆಯಿಂದ ಏನ್ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಕೊಡ್ತಾರೋ ಆ ಕೆಲಸ ಆ ಯೋಜನೆಯಲ್ಲಿ ರೈತರಿಗೆ ಮಾಡುವಂತ ಕೂಲಿ ಮಾಡುವ ಕೆಲಸಗಾರರು ಬರ್ತಾರೋ ಅವ್ರಿಗೆ ಸಂಬಳ ಕೊಟ್ರೆ ಆವತ್ತು ದಿನದ ಆ, ಕೂಲಿ ರೈತರಿಗೆ ಆ ಬಹಳಷ್ಟು ಸ್ವಲ್ಪ ಲಾಭದಾಯಕ, ಸ್ವಲ್ಪ ನಷ್ಟ ಕಡಿಮೆ ಆಗುತ್ತೆ.
ಒಟ್ಟಾರೆಯಾಗಿ ಇವತ್ತು ಒಬ್ಬ ನೊಂದ ರೈತ ಹೇಳ್ತಿದ್ರೆ, ವಿಶೇಷವಾಗಿ ಕೇಂದ್ರ ಸರ್ಕಾರ ಯೋಜನೆ ಆದಂತಹ ನರೇಗಾ ಯೋಜನೆಯಲ್ಲಿ ಕೊಡುತ್ತಿರುವಂತಹ ಕೂಲಿ ಏನಿದೆ ಅದು ರೈತರು ಬೆಳೆಯುವಂತಹ ಚಟುವಟಿಕೆಯಲ್ಲಿ ಮಾಡುವಂತಹ ಕಾರ್ಮಿಕರಿಗೆ ಆ ಹಣವನ್ನು ಬಿಡುಗಡೆ ಮಾಡೋದು ನಷ್ಟದಲ್ಲಿದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಒಂದು ಉತ್ತಮವಾದಂತಹ ಒಂದು ಸಲಹೆ ನೀಡಿದ್ದಾರೆ. ಇದು ಕೇಂದ್ರ ಸರ್ಕಾರ ಕೂಡಲೇ ಇದನ್ನು ಪರಿಗಣನೆಗೆ ತಗೊಂಡು ಈ ಒಂದು ಮಹತ್ವದ ಯೋಜನೆಗೆ ಜಾರಿಗೆ ತಂದದ್ದಲ್ಲಿ ಕರ್ನಾಟಕದಲ್ಲಿರುವಂತಹ ರೈತಾಪಿ ವರ್ಗಕ್ಕೆ ಬಹಳಷ್ಟು ಅನುಕೂಲವಾಗುತ್ತದೆ ಅನ್ನೋ ವಿಚಾರನ ಹೇಳುತ್ತಾ, ಸರ್, ಇವತ್ತು ನೀವು ಯಾವ ಕಂಪನಿಯ ಒಂದು ಬೆಳೆ ಸಸಿಯನ್ನು ಹಾಕಿದ್ದೀರಾ, ಹೇಗೆ ಸರ್ ಅದು?
ಸರ್, ಇದು ಸಾಹೋ ಅಂತ ಕಂಪ್ನಿದು, ಒಳ್ಳೆ ಸ್ಟ್ಯಾಂಡರ್ಡ್ ಕಂಪ್ನಿ ಇದು, ಎಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಕೂಡ ಇದರಲ್ಲಿ ಈ ತರ ವೈರಸ್ ಏನು ರೋಗ ಬರಲ್ಲ, ಕಡಿಮೆ ಆಗುತ್ತೆ ಅಂತ ಈ ಮದ್ದು ಹೊಡಿದಾಗ ಇಂಥ ಇಂಥದ್ದು ಫಾಲೋ ಮಾಡಿದ್ರು ಅಂತ ಆ ತರನೇ ಮದ್ದುಗಳನ್ನು ಫಾಲೋ ಮಾಡಿ ಏನ್ ಹೇಳ್ತಾರೋ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ನಾವು. ಫಸ್ಟು ವೈರಸ್ಸು ಬರ್ತದಂತ ವೈರಸ್ಗೆ ನೋ ವೈರಸ್ಸು ಮತ್ತೆ ಬೇರೆ ಹೊಡ್ಕೊಂಡ್ ಬಂದಿದ್ವಿ. ಅದು ಅದಾದ ತಕ್ಷಣ ಒಂದ್ ಇಪ್ಪತ್ತೈದು ದಿವಸ ಆದ್ಮೇಲೆ ಆ ಇನ್ನೊಂದು ಹೊಡಿ ಅಂದ್ರು, ಕಾಯಿ ಚೆನ್ನಾಗಿ ಬರ್ತದೆ, ಅದೇ ಹೊಡಿದೀವಿ. ಫಸ್ಟಿಂದಾನು ವೈರಸ್ಗೆ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಮತ್ತೆ ವೈರಸ್ ಟ್ರಿಪ್ಸು ಟ್ರಿಪ್ಸ್ ಅಂತ ಬರ್ತದೆ, ಅದು ಮಾಡ್ಕೊಂಡು ಬಂದ್ಮೇಲೆ ಈಗ ಒಂದು ವಾರದಿಂದ ಇಂಥ ರೋಗ ಬಂದಿದೆ. ಇದು ನಾವು ಮದ್ದು ಹೊಡೆದು ಐದು ದಿವಸ ಆಗಿದೆ, ಮತ್ತೆ ಇವಾಗ ಹೊಡಿಬೇಕು. ಇದು ಯೆಲ್ಲೋ ಕಲರ್ ಅಂತಾರೆ. ಈ ರೋಗ ಬಂದ್ರೆ ಕೂಡ ಈ ಹೂವೆಲ್ಲ ಡ್ರಾಪ್ ಆಗುತ್ತೆ, ಹೂವೆಲ್ಲ ಡ್ರಾಪ್ ಆಗುತ್ತೆ, ಸಣ್ಣ ಪಿಂದಿನೂ ಡ್ರಾಪ್ ಆಗುತ್ತೆ. ಅದಾದ್ಮೇಲೆ ಇಂಥ ಮಚ್ಚೆ ಬರ್ತದೆ. ಈ ಮಚ್ಚೆ ಕೂಡ ಏನಂದ್ರೆ ಇದ್ರ ಇದರಲ್ಲಿ ಹುಳು ಇದರಲ್ಲಿ ಹುಳು ಇರ್ತದೆ. ಆ ಹುಳು ಹೋಗಿಲ್ಲ, ಏನೋ ನಾವು ಹೊಡೆದಿದ್ದು ಹುಳು ಸಾಯ್ತಾ ಇಲ್ಲ.
ಎಷ್ಟೇ ಔಷಧಿ ಹೊಡೆದ್ರು ಹುಳ ಸಾಯ್ತಾ ಇಲ್ಲ,
ಅದ್ರ ಜೊತೆಗೆ ಮತ್ತೆ ನೋಡಿ ಈಗ ಇದು ಈ ಕಾಯಿ ಬಂದಿದ್ದಲ್ಲ, ಈ ತರ ಕಾಯಿ ಬಂದ್ರೆ ಸೈನಿಂಗ್ ಬರಲ್ಲ. ಇದಕ್ಕೆ ಈ ಕಾಯಿ ಯಾಕೆ ಸೈನಿಂಗ್ ಬಂದ್ರೆ ಇಷ್ಟೇ, ಇನ್ನು ಸ್ವಲ್ಪ ದಪ್ಪ ಆಗಿ ಮಾಗ್ಬಿಡ್ತದೆ. ಮಾರ್ಕೆಟ್ ಅಲ್ಲಿ ಇದು ಸೇಲ್ಸ್, ನೋ ಸೇಲ್ಸ್, ಇದು ಸೇಲ್ ಆಗಲ್ಲ. ಕಾರಣ ಜಾಸ್ತಿ ರೇಟ್ ಇದ್ರೆ ಮಾತ್ರ ಸೇಲ್ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಇದು ಏನು ಟಾಪ್ ರೇಟ್ ಹೋಗೋದು ಈ ಕಾಯಿ, ಈ ತರ ಬರ್ಬೇಕು ಕಾಯಿ, ಇದು ಈ ತರ ಬರೋಲ್ಲ.
ಆ ತರ ಶೈನಿಂಗ್
ಇದು ಯಾಕೆ ಇದು ಸೈನಿಂಗ್ ಈ ಸೈನಿಂಗ್ ಡಿಫ್ರೆನ್ಸ್ ಇದೆ. ಈ ಸೈನಿಂಗ್ ಇದ್ರೆ ನಂಬರ್ ಒನ್, ಈ ಸೈನಿಂಗ್ ಇದ್ರಲ್ಲಿ ಸೈನಿಂಗ್ ಬರಲ್ಲ, ಇದು ನರ ಕಾಣಿಸ್ತಾ ಇದೆ ನೋಡು, ಇದು ರೋಗ. ಈ ರೋಗ ಸುಮಾರು ನಮ್ಮ ಇದರಲ್ಲಿ ಸ್ವಲ್ಪ ಎಲ್ಲ ಇದೆ, ಒಂದು ಅರವತ್ತು ಪರ್ಸೆಂಟ್ ಇದೆ. ನಾವು ಇದು ಟೆನ್ ಪರ್ಸೆಂಟ್ ಮಾತ್ರ ಕ್ವಾಲಿಟಿ ಸಿಕ್ಕುತ್ತೆ. ಇದಕ್ಕೆಲ್ಲ ಕೂಡ ಏನ್ ಮಾಡ್ಬೇಕಂತ ಅರ್ಥ ಇದಾರ, ಆ ಔಷಧಿಗಳು ಇದಕ್ಕೆ ಕೆಲಸ ಮಾಡ್ತಾ ಇದೀವೋ ಇಲ್ವೋ ಗೊತ್ತಾಗ್ತಾ ಇಲ್ಲ.
ಮತ್ತೆ ಈ ಕ್ಲೈಮೇಟ್ ಅಂತಾರೆ ಕೇಳಿದ್ರೆ ಈ ಕ್ಲೈಮೇಟು ಆ ಥರ ಆಗ್ತಾ ಇದೆ ಅಂತ. ಎಲ್ಲದಕ್ಕೂ ಕ್ಲೈ ಕ್ಲೈಮೇಟ್ ಅಂದ್ರೆ ನಾವು ಊಟ ಮಾಡೋದಕ್ಕೆ ಬೇಕೇ ಬೇಕಲ್ಲ ಯಾವತ್ತು ಯಾವತ್ತೂ.
ಒಟ್ಟಾರೆಯಾಗಿ ಒಂದು ಎಕರೆಯಲ್ಲಿ ಟೊಮೆಟೊ ಬೆಳಿಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ?
ಸರ್, ನಾರ್ಮಲ್ ಆಗಿ ಮೂರು ಲಕ್ಷ ಆಗುತ್ತೆ ಒಂದು ಎಕರೆಗೆ. ನಾವು ಏನೋ ಅಂಟು ನಾರು ನಾಟಿದ್ದೀವಿ, ಅದಕ್ಕೊಂದು ಲಕ್ಷ ರೂಪಾಯಿ ಜಾಸ್ತಿ ಆಗಿದೆ.
ಒಟ್ಟಾರೆ ನಾಲ್ಕು
ನಾಲ್ಕು ಲಕ್ಷ ಖರ್ಚಾಗುತ್ತೆ ಒಂದು ಎಕರೆಗೆ.
ಇವಾಗ ಇವಾಗಿರುವಂತ ಸ್ಥಿತಿಯಲ್ಲಿ ಎಷ್ಟು ಬರ್ಬೋದು ನಿಮ್ ಪ್ರಕಾರ?
ಸರ್, ಇವಾಗ ಇರುವಂತ ರೇಟು ಈ ತರ ಬರುವಂತ ಕಾಯಿಗೆ ಒಂದ್ ಲಕ್ಷ ರೂಪಾಯಿ ಎತ್ಕೋಬಹುದು.
ಒಟ್ಟಾರೆ ರೈತರು ಹಾಕಿರುವಂತ ಒಂದು ಎಕರೆ ನಾಲ್ಕು ಲಕ್ಷ ಬಂಡವಾಳಕ್ಕೆ ಒಂದು ಎಕರೆ ಒಂದು ಲಕ್ಷ ರೂಪಾಯಿ ನಿರೀಕ್ಷೆ ಮಾಡಿದ್ರೆ ಮೂರು ಲಕ್ಷ ರೂಪಾಯಿ ಒಂದು ಬೆಳೆಯಲ್ಲಿ ನಷ್ಟ ಹೋಗ್ತಾರೆ. ಆದ್ರಿಂದ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು, ರೈತರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು ಅಂತ ನಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ ಸರ್.
ಸರ್, ಇನ್ನೊಂದು ಇದೇ ಪರಿಸ್ಥಿತಿಗೆ ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ ಆದಾಗ ಐ ನಡ್ಕೊಂಡೋಗಿ ರೈತರ ಹತ್ರ ನಿಮ್ಮ ಕಷ್ಟ ಏನು, ನಿಮ್ಮ ಬಾಧೆ ಏನು ಅಂತ ಕೇಳ್ಕೊಂಡಾಗ ರೈತರ ಸಮಸ್ಯೆ ಹೇಳ್ತಾ ಹೇಳ್ತಾ ಇದ್ರು. ನಾನು ಇದರಿಂದ ನಾವು ಪದಾರ್ಥ ಬೆಳೆಯಕ್ಕಾಗ್ತಾ ಇಲ್ಲ, ತಿನ್ನಕ್ಕಾಗ್ತಾ ಇಲ್ಲ ಅಂತ. ಅದಕ್ಕೆ ರಾತ್ರೋ ರಾತ್ರಿ ಐ ಯೋಚನೆ ಮಾಡಿ, ನಿದ್ದೆ ಇಲ್ದೆ ರಾತ್ರಿ ಹನ್ನೆರಡು ಗಂಟೆಗೆ ಯೋಚನೆ ಮಾಡಿ ಗ್ರಾಮೀಣ ಬ್ಯಾಂಕು ಮತ್ತೆ ಈ ಭೂಮಿ ಉಲ್ಲವಣಿಗೆ ಭೂಮಿ ಅಂತ ಸ್ಕೀಮ್ ಅನ್ನು ತಂದಿದ್ದು ಆ ತಾಯಿ. ಆವತ್ತಿಂದ ಮೊನ್ನೆ ಎರಡ್ ಸಾವಿರದ ಹನ್ನೊಂದುವರೆಗೂ ಒಂದು ಸುಮಾರಾಗಿ ನೆಮ್ಮದಿಯಾಗಿ ಜೀವನ ನಡೆಸ್ಕೊಂಡ್ ಬಂದಿದ್ದ ರೈತರು. ಒಂದು ಅಷ್ಟು ಆಸ್ತಿ ಪಾಸ್ತಿ ಮಾಡ್ಕೊಂಡು, ಅಷ್ಟು ಮನೆ ಕಟ್ಕೊಂಡು, ಮಗಳನ್ನ ಓದ್ಕೊಂಡು, ಮಕ್ಕಳನ್ನು ಮದುವೆ ಮಾಡೋದಕ್ಕೆ ಒಂದು ಸಂಬಂಧ ಚೆನ್ನಾಗಿರ್ತಾ ಇತ್ತು. ಇವತ್ತು ಹೆಂಗ್ ಬಂದಿದ್ದಾರೆ ಅಂದ್ರೆ ರೈತರು ಅಂದ್ರೆ ಏನು ಕೊಡೋಕ್ ಬರ್ತಾ ಇಲ್ಲ, ರೈತರಂದ್ರೆ ಏನು ಕೊಡೋದೇ ಇಲ್ಲ ಅಂತಾರೆ. ಏನು ಡ್ಯೂಟಿಯಲ್ಲಿ ಇದ್ದಾರಾ, ಕಂಪ್ನಿಯಲ್ಲಿ ಇದ್ದಾರಾ, ಎಲ್ಲಿದ್ದಾರೆ ತೋರಿಸಿ. ಡ್ಯೂಟಿ ಸಿಕ್ಕೋದು ಕಷ್ಟ ಆಗ್ಬಿದ್ದಿದೆ ಈ ಸಮಯದಲ್ಲಿ. ಆ ಡ್ಯೂಟಿ ಇಲ್ಲದೆ ಎಲ್ಲ ಬಂದು ಬೀದಿಗೆ ಬಿದ್ದಿದ್ದಾರೆ ಮಕ್ಕಳೆಲ್ಲ, ಪಾಪ ವ್ಯವಸಾಯ ಮಾಡಕ್ ಬಂದಿದ್ದಾರೆ. ಅದೇನು ನಾವು ಹಂಗ ಹಿಂಗ ಅಂತ ಓದ್ಕೊಂಡು ಲಕ್ಷಾಂತರ ಖರ್ಚು ಮಾಡಿ ಡ್ಯೂಟಿ ಇಲ್ಲದೆ ಏನ್ ಮಾಡ್ತಾರೆ ಪಾಪ, ಬಂದು ಇಲ್ಲಿ ವ್ಯವಸಾಯ ಮಾಡ್ಬೇಕು. ವ್ಯವಸಾಯ ಮಾಡಕ್ ಬಂದ್ರು ಕೂಡ ಅವ್ರ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ಇದಕ್ಕೆಲ್ಲ ಸೂಕ್ತ ಕ್ರಮ ತಕೊಂಡು ಸರ್ಕಾರ ಯೋಚನೆ ಮಾಡಿದ್ರೆ ರೈತರು ಉಳಿತಾರೆ, ಆ ರೈತರ ಮಕ್ಕಳಿಗೂ ಭವಿಷ್ಯ ಸಿಗ್ತದೆ, ಭಯ ಅಂತ ದೂರ ಆಗುತ್ತೆ. ಇವತ್ತು ಎಲ್ಲ ರೈತರಿಗೆಲ್ಲ ಭಯ ಬಂದ್ಬಿಟ್ಟಿದೆ, ರೈತರ ಮಕ್ಕಳಿಗೂ ಭಯ ಬಂದ್ಬಿಟ್ಟಿದೆ. ಡ್ಯೂಟಿ ಆ ಕಡೆ ಹೋದ್ರೆ ಡ್ಯೂಟಿ ಸಿಕ್ಕಲ್ಲ, ಈ ಕಡೆ ಬಂದ್ರೆ ವ್ಯವಸಾಯ ಮಾಡಕ್ಕೆ ಜೀವನ ಆಗ್ತಾ ಇಲ್ಲ. ಈ ತರ ಮಕ್ಕಳಿಗೂ ಭಯ ಬಂದ್ಬಿಟ್ಟಿದೆ, ಡ್ಯೂಟಿ ಆ ಕಡೆ ಹೋದ್ರೆ ಡ್ಯೂಟಿ ಸಿಕ್ಕಲ್ಲ, ಈ ಕಡೆ ಬಂದ್ರೆ ವ್ಯವಸಾಯ ಮಾಡಕ್ಕೆ ಜೀವನ ಆಗ್ತಾ ಇಲ್ಲ. ಈ ತರ ಪರಿಸ್ಥಿತಿ ಆ ಇಂದಿರಾ ಗಾಂಧಿ ತಾಯಿ ಏನ್ ಮಾಡಿದ್ರು, ಆ ರಾಜೀವ್ ಗಾಂಧಿ ಏನ್ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಈ ಬಿಜೆಪಿ ಸರ್ಕಾರ ಯಾಕೆ ಮಾಡಕ್ ಆಗ್ತಾ ಇಲ್ಲ? ಇವ್ರದೇ ರಾಜ್ಯಭಾರ, ಇವ್ರದೇ ಇದೆ. ವಿದೇಶಗಳೆಲ್ಲ ನೋಡ್ತಾರೆ, ವಿದೇಶದಲ್ಲಿ ಸಂಪತ್ತೆಲ್ಲ ನಮ್ ದೇಶಕ್ಕೆ ಬರ್ಲಿ ಅಂತಾರೆ. ವಿದೇಶಗಳಲ್ಲಿ ಬರುವಂತ ವಸ್ತುಗಳು ಇವತ್ತು ನಾವು ಉಪಯೋಗಿಸ್ತಾ ಇದೀವಿ, ಅದು ರೇಟ್ ಜಾಸ್ತಿ, ಅದನ್ನ ಕೆಲಸ ಆಗ್ತಾ ಇಲ್ಲ. ಯಾಕೆ ನೀವು ಪರಿಗಣಿಸಿ ಆಗ್ತಾ ಇಲ್ಲ? ಪ್ರಧಾನ ಮಂತ್ರಿ ಆಗಿರ್ಬೋದು, ಪ್ರಧಾನ ಮಂತ್ರಿ ಕೂಡ ಒಂದು ಮನುಷ್ಯ, ನಮ್ ನಮ್ಮ ನಮ್ ತರ ಅವರು ಅವರು ಒಂದು ಮನುಷ್ಯ ತಾನೆ. ಈ ನೀವು ಸೀಟ್ ಮೇಲೆ ಹೋದ್ಮೇಲೆ ರೈತರು ಸಮಸ್ಯೆ ಯಾಕೆ ಬಗೆಹರಿಸಕ್ ಆಗ್ತಾ ಇಲ್ಲ? ಅವ್ರ ಮ್ಯಾಕೆ ಯಾಕೆ ನೀವು ಯೋಚನೆ ಇಲ್ಲ? ಅದೇನು ಎರಡ್ ಸಾವಿರ ಮೂರ್ ಸಾವಿರ ಒಂದು ಪಾನಿ ಕೊಟ್ರೆ ಸಾಕಾ? ಇನ್ನೇ ಎರಡ್ ಸಾವಿರ ಮೂರ್ ಸಾವಿರ ಒಂದು ರೈತರಿಗೆ ಪಾನಿಯಲ್ಲಿ ಮೂರ್ ಸಾವಿರ ಬರ್ತದೆ. ಇದು ನಾವು ನಾಲ್ಕು ನಾಲ್ಕು ಲಕ್ಷ ಖರ್ಚು ಮಾಡ್ಬೇಕು. ಅದು ಟ್ಯಾಕ್ಸ್ ಒಂದ್ ಲಕ್ಷ ಗೌರ್ಮೆಂಟ್ ವಾಪಸ್ ಕಟ್ತಾರೆ ಟ್ಯಾಕ್ಸ್. ಮೊನ್ನೆ ಟ್ಯಾಕ್ಸ್ ಅಲ್ಲಿ ಜಿ ಎಸ್ ಟಿ ಅಲ್ಲಿ ರೈತರು ಉಪಯೋಗಿಸೋ ಪದಾರ್ಥದಲ್ಲಿ ಯಾವ ಜಿ ಎಸ್ ಟಿ ಡೌನ್ ಮಾಡಿದ್ದೀವಿ ಅಂತಿಲ್ಲ. ಗೊಬ್ಬರದಲ್ಲಿ ಯಾವುದೇ ವಿಚಾರ ಇಲ್ಲ. ಗೊಬ್ಬರ ಟ್ಯಾಕ್ಸ್ ಇಂದ ಜಾಸ್ತಿ ಆಗ್ತದೆ. ನೇರವಾಗಿ ನಾವು ರೈತರೇ ಕಟ್ಟಬೇಕು ಟ್ಯಾಕ್ಸ್. ಇದನ್ನು ನೇರವಾಗಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನು ಆ ಇಂದಿರಾ ಗಾಂಧಿ ಗೈಡ್ಲೈನ್ಸ್ ಅನ್ನು ಯೋಚನೆ ಮಾಡಿ ಮಾಡಿದ್ರೆ ರೈತರಿಗೆ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಇಷ್ಟು ಹೇಳ್ತಾ ಇದ್ದೀವಿ. ಬಹಳಷ್ಟು ನೋವಾಗ್ತಾ ಇದೆ ಸರ್. ನಿಜವಾಗ್ಲೂ ನಮ್ಮ ವ್ಯವಸಾಯದಲ್ಲಿ ನಾವು ಇಷ್ಟೊಂದು ನೊಂದಿದ್ದೀವಿ. ಇದು ಇವಾಗ ನಾವು ಹೋರಾಡ್ಕೊಂಡು, ರಾಜಕೀಯವಾಗಿ ಹೋರಾಡ್ಕೊಂಡು ಮತ್ತೆ ನಾಲ್ಕು ಜನಕ್ಕೆ ನಾವು ಹಿಂಗ ಅಂತ ಇದ್ದೀವಿ. ಆ ನಾಲ್ಕು ಜನ ಹಿಂಗ ಅನ್ನುವಂಥ ದುಡ್ಡನ್ನು ಈ ಭೂಮಿಯಲ್ಲಿ ಹಾಕ್ತಾ ಇದ್ವಿ, ಮತ್ತೆ ವಾಪಸ್ ಬರ್ತಾ ಇಲ್ಲ. ಇವತ್ತು ಹತ್ತು ಸಾವಿರ ಮದ್ದು ಹೊಡೆದಿದ್ರೆ ನಾಳೆ ಇನ್ನೊಂದು ಹತ್ತು ಸಾವಿರ ಬೇಕು, ಮತ್ತೆ ಇನ್ನೊಂದು ಹತ್ತು ಸಾವಿರ ಬೇಕು, ಮತ್ತೆ ಇನ್ನೊಂದು ಹತ್ತು ಸಾವಿರ ಬೇಕು. ಜನ ಹತ್ತು ಜನ ಬಂದ್ರೆ ನಾಲ್ಕು ನಾಲ್ಕು ಸಾವಿರ ಒಂದ್ ದಿವ್ಸಕ್ಕೆ ಕೊಡ್ಬೇಕು. ಹತ್ತು ಹತ್ತು ದಿನ ಬಂದ್ರೆ ಆ ನಲ್ವತ್ತೈದು ಸಾವಿರ ಕಟ್ಟಬೇಕು. ಎಲ್ಲಿ ಸರ್ ನಲ್ವತ್ತೈದು ಸಾವಿರ ನನ್ನ ಹತ್ರ ಇದ್ರೆ ಮಕ್ಕಳಿಗೆ ಬಟ್ಟೆ ಪಾಡು ಕೊಟ್ಟು ಊಟ, ಒಳ್ಳೆ ಊಟ ಎಲ್ಲ ಟೂರ್ ಟ್ರಿಪ್ ಹಂಗ ಹಿಂಗ ಹೋಗ್ಬೋದು. ಒಂದ್ ಸಾವಿರ ರೂಪಾಯಿ ಎತ್ಕೊಂಡು ಹೋದ್ರೆ ಇಲ್ಲಿ ಸಾವಿರ ರೂಪಾಯಿ ಇದ್ರೆ ಒಂದ್ ಇಬ್ಬರು ಹಾಲು ಬರ್ತಾರೆ ಅಂತ ಈ ತರ ಪರಿಸ್ಥಿತಿ. ನಾವು ನಾನೇ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ರೈತರಿಗೆಲ್ಲ ಇದೇ ಸಮಸ್ಯೆ. ನೈಂಟಿ ನೈನ್ ಪರ್ಸೆಂಟ್ ರೈತರಿಗೆಲ್ಲ ಇದೇ ಸಮಸ್ಯೆ. ಈ ರೈತರೆಲ್ಲ ಸ್ವಲ್ಪ ಎತ್ತಿಸ್ಕೋಬೇಕು, ರೈತರು ಕೂಡ ಜ್ಞಾಪಕ ಮಾಡ್ಕೋಬೇಕು. ಏನು ಕೇಂದ್ರ ಸರ್ಕಾರ ಒಳ್ಳೇದ್ ಮಾಡಿದ್ದು ಒಳ್ಳೇದ್ ಮಾಡಿದ್ದು ಅಂದ್ರಲ್ಲ, ಆ ಒಳ್ಳೇದ್ ನಮ್ಗೆ ಎಲ್ಲಾಗಿದೆ ಅಂತ ಯೋಚನೆ ಮಾಡ್ಬೇಕು. ಇವ್ ನಾವು ಕೇಳೋರಿಲ್ಲ, ಕೇಂದ್ರ ಸರ್ಕಾರ ಯಾರು ಪ್ರಶ್ನೆ ಮಾಡೋರಿಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಏನೋ ಮಾಡ್ಬಿಟ್ಟು ನಾವು ಚೆನ್ನಾಗಿ ಮಾಡಿದೀವಿ ಅಂತಾರೆ. ಏನ್ ಮಾಡಿದ್ದೀರಿ ಅಂತ ನನ್ಗೆ ಆಸೆ ಯೋಚನೆ ಬರ್ತಾ ಇಲ್ಲ. ಅದು ದಯವಿಟ್ಟು ಆ ಇಂದಿರಾ ಗಾಂಧಿ ಗೈಡ್ಲೈನ್ಸ್ ಅನ್ನು ಇವತ್ತು ಇರುವಂತ ಕೇಂದ್ರ ಸರ್ಕಾರ ಗಮನಕ್ಕೆ ತಂದ್ರೆ ರೈತರನ್ನ ಉಳಿಸಿದ್ರೆ ಈ ದೇಶ ನಮ್ಮ ದೇಶ ಅನ್ನೋದು ಪದಕ್ಕೆ ಒಂದು ಗೌರವ ಬರ್ತದೆ. ನೀವು ನಮ್ಮ ದೇಶ ನಮ್ಮ ದೇಶ ಅಂತ ಇದ್ರಲ್ಲ, ನಮ್ಮ ದೇಶ ಎಲ್ಲಿ ಬರ್ತದೆ? ರೈತರು ಹೋಗದೆ ಊಟ ಊಟ ಬೇಕು ಅಂತ ಬೇರೆ ದೇಶಕ್ಕೆ ಹೋಗ್ಬೇಕಾಗತ್ತೆ. ಬೇರೆ ದೇಶದಲ್ಲಿ ಭಿಕ್ಷೆ ಬೇಡಕ್ಕಾಗ್ತಾ ನಮ್ಮ ದೇಶಕ್ಕೆ ಗೌರವ ಇರ್ತದ? ಫಸ್ಟ್ ನಮ್ಮ ರೈತರನ್ನ ಉಳಿಸಿ ಈ ದೇಶದಲ್ಲಿ ಇರುವಂತ ಅನ್ನ ಜನಕ್ಕೆ ಬೇರೆ ದೇಶಕ್ಕೆ ಕೊಡೋಣ. ಮೊದಲ ಕಾಲದಲ್ಲೇ ನಮ್ಮ ಇಂದಿರಾ ಗಾಂಧಿ ಆದ್ಮೇಲೆ ನಮ್ಮ ದೇಶದಲ್ಲಿ ಪದಾರ್ಥ ಎಲ್ಲ ಬೇರೆ ದೇಶಕ್ಕೆ ಹೋಗ್ತಾ ಇತ್ತು. ಇವತ್ತು ಆ ತರ ಏನೋ ರೈತರೇನೋ ಬೆಲೆಗೆ ನಷ್ಟ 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 ಕಷ್ಟ ಅಂದ್ರೆ ಎಲ್ಲಿ ಬೇರೆ ಬೆಳೀತಾರೆ, ಬಿಟ್ಬಿಡ್ತಾರೆ. ಅವತ್ತು ತಿನ್ನೋಕ್ ಪದಾರ್ಥ ಎಲ್ಲಿ ಕೊಡ್ತಾರೆ? ನೀವು ನಿಮ್ ಕಂಪ್ನಿಯವರು ನಟ್ಟು ಬೋಲ್ಟ್ ತಿನ್ನಕ್ಕಾಗುತ್ತಾ? ಪೆಟ್ರೋಲ್ ಡೀಸೆಲ್ ತಿನ್ನಕ್ಕಾಗುತ್ತಾ ಸರ್? ಡೀಸೆಲ್ ಇಂದ ಎಷ್ಟು ನಷ್ಟ ಆಗ್ತಾ ಇದೆ ಗೊತ್ತಾ? ನಿನ್ನೆ ಒಂದು ಎರಡು ಎಕರೆ ನಾವು ಬೇರೆ ಟ್ರ್ಯಾಕ್ಟರ್ ಉಳುಮೆ ಮಾಡಿದ್ ನಾಲ್ಕು ಸಾವಿರ ರೂಪಾಯಿ ಸರ್. ನಾಲ್ಕು ಸಾವಿರ ರೂಪಾಯಿ ಇನ್ನ ಕ್ಲಿಯರ್ ಆಗಿಲ್ಲ, ಮತ್ತೆ ನಾಲ್ಕು ಸಾವಿರ ಖರ್ಚು ಮಾಡ್ಬೇಕು. ಏನೋ ಒಂದೂವರೆ ಎಕರೆ ಎಕರೆಗೆ ನಾಲ್ಕು ಎಂಟು ಸಾವಿರ ರೂಪಾಯಿ ನಾವು ಕೊಟ್ಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಉಳುಮೆ ಮಾಡಿ ಬೆಳೆ ಆಗುತ್ತಾ? ಅದು ಯಾಕೆ ಯಾಕೆ ಅಷ್ಟು ರೇಟ್ ಆಗಿದೆ ಅಂದ್ರೆ ಡೀಸೆಲ್ ಇಂದ. ಏನಪ್ಪಾ ಡೀಸೆಲ್ ಜಾಸ್ತಿ ನಾವು ರೇಟು ಏನ್ ಮಾಡೋದು ಅಂತಾರೆ. ನಾನೂರು ರೂಪಾಯಿ ಐನೂರು ರೂಪಾಯಿ ಗಂಟೆಗೆ ಬರ್ತದೆ. ಇವತ್ತು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಗಂಟೆಗೆ. ಇದು ಪರಿಸ್ಥಿತಿ ಯಾರ್ದು? ಡೀಸೆಲ್ ಇಂದ. ಡೀಸೆಲ್ ಯಾರು ಜಾಸ್ತಿ ಆಗಿ ಮಾಡಿರೋದು?
ಕೇಂದ್ರ ಸರ್ಕಾರ. ಇದೆಲ್ಲ ಸ್ವಲ್ಪ ರೈತರಿಗೆ ಏನೇನು ಪದಾರ್ಥಗಳು ಉಪಯೋಗಿಸಿ ಅದೆಲ್ಲ ಕಡಿಮೆ ಮಾಡ್ಕೊಂಡ್ ಬರ್ಬೇಕು. ಸಬ್ಸಿಡಿನೂ ಕೊಡಬೇಕು. ರೈತರು ಕೊಡ್ಲಿ ಸಬ್ಸಿಡಿ, ಡೀಸೆಲ್ ಅನ್ನ ಕೊಡ್ಲಿ, ಮತ್ತೆ ಡ್ರಿಪ್ಪು ಪೈಪ್ ಪೇಪರ್ ಎಲ್ಲ ಕೊಡ್ಲಿ. ನೋಡಿ ಈ ಕಡ್ಡಿ, ಈ ಕಡ್ಡಿ ಮೂವತ್ತೈದು ರೂಪಾಯಿ ತಗೋಬೇಕು. ಇದು ಇದಕ್ಕೆ ಬೇರೆ ಕಡೆಯಿಂದ ಗುಜರಾತ್ ಯಾವ ಕಡೆಯಿಂದ ಬರ್ತದಂತೆ, ಇದು ನಮ್ದಲ್ಲ. ಅದು ಸಾಗಾಣಿಕೆ ಜಿ ಎಸ್ ಟಿ ಬಿದ್ದು ಇದನ್ನು ಜಾಸ್ತಿ ತಗೋಬೇಕು. ಇದಕ್ಕೆಲ್ಲ ನೀವು ಕಡಿಮೆ ಕೊಟ್ಟು ರೈತರು ಕೊಟ್ರೆ, ಇದರಲ್ಲಿ ಸಬ್ಸಿಡಿ ಕೊಟ್ರೆ, ಅಷ್ಟು ಇಷ್ಟು ಅಷ್ಟು ಏನು ಒಂದ್ ಎಕರೆಗೆ ಇಷ್ಟು ಅಂತ ಕೊಟ್ಟರೆ ಕೂಡ ರೈತರಿಗೆ ಅನುಕೂಲ ಆಗುತ್ತೆ. ಒಂದು ಎನ್ ಆರ್ ಜಿಯಿಂದ ಕೂಲಿ ಕೊಟ್ಟು ರೈತರಿಗೆ, ಮತ್ತೆ ಇಂಥ ಪದಾರ್ಥಗಳಿಗೆಲ್ಲ ಇಷ್ಟು ನೋಡಿ, ಇದೆಲ್ಲ ಕೂಡ ಪೇಪರು ಡ್ರಿಪ್ಪು ಎಲ್ಲ ಸಬ್ಸಿಡಿಯಿಂದ ಒಂದು ಅರ್ಧಕ್ಕರ್ಧ ಸಬ್ಸಿಡಿ ಕೊಟ್ರೆ ಆವತ್ತು ರೈತರು ಸ್ವಲ್ಪ ಉಲ್ ಉಳುಮೆದಲ್ಲಿ ಸ್ವಲ್ಪ ಲಾಭ ಆಗುತ್ತೆ. ಅವರು ತಿಂತಾರೆ ಮತ್ತೆ ದೇಶಕ್ಕೂ ಅನ್ನ ಕೊಡ್ತಾರೆ. ದಯವಿಟ್ಟು ಇದನ್ನು ಆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಗೈಡ್ಲೈನ್ಸ್ ಅನ್ನು ತಗೊಂಡು ಈ ಕೇಂದ್ರ ಸರ್ಕಾರ, ಇವಾಗಿರುವ ಕೇಂದ್ರ ಸರ್ಕಾರ ಪರಿಗಣಿಸಿ ಮಾಡಿದ್ರೆ ರೈತರೆಲ್ಲ ಉಳಿತಾರೆ, ಈ ದೇಶಕ್ಕೆ ಗೌರವ ಬರ್ತದೆ, ನಮ್ಮ ದೇಶ ಆಗುತ್ತೆ. ಜೊತೆಗೆ ಏನು ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು, ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಂಬಂಧಪಟ್ಟ ಎಂ ಪಿಗಳು ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಒತ್ತಡ ತಂದು ಈ ರೈತರನ್ನ ಇಡೀ ದೇಶದನ್ನು ಧ್ವನಿ ಎತ್ತಬೇಕು. ನಾವು ನಮ್ಮ ಸಿದ್ದರಾಮಯ್ಯ ಸಾಹೇಬರೆಲ್ಲ ಇಡೀ ದೇಶ ಆಗಿರುವಂತ ರೈತರಿಗೆ ಏನೇ ಕಷ್ಟಗಳಿದೆಯೋ ನಷ್ಟಗಳಿದೆಯೋ ಅದನ್ನು ಧ್ವನಿ ಎತ್ತಿ, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಗೆದ್ದಿದ್ದಾರಲ್ಲ ಎಂ ಪಿಗಳು, ಬಿಜೆಪಿ ಎಂ ಪಿಗಳಿರ್ಬೋದು, ಬೇರೆ ಎಂ ಪಿಗಳಿರ್ಬೋದು, ಕಾಂಗ್ರೆಸ್ ಎಂ ಪಿಗಳಿರ್ಬೋದು, ಆ ಸಂಪತ್ ಸಂಸದರಲ್ಲಿ ಧ್ವನಿ ಎತ್ತು ಮತ್ತೆ ಆ ಹಣಕಾಸಿನ ವ್ಯವಸ್ಥೆಯಲ್ಲಿ ಈ ಕೇಂದ್ರ ಸರ್ಕಾರ ಏನಿಂದ ಬರ್ತಾ ಇದೆ ಎನ್ ಆರ್ ಜಿ ಮತ್ತು ಈ ರೈತರಿಗೆ ಬೇಕಿರುವಂತ ಸಮಸ್ಯೆಗಳ ನಿವಾರಣೆ ಮತ್ತು ಕೀಟನಾಶನ ನಿವಾರಣೆ ಮತ್ತು ಗೊಬ್ಬರ ವಿಚಾರದಲ್ಲಿ ಕೇಂದ್ರ ಸರ್ಕಾರವನ್ನು ಧ್ವನಿ ಎತ್ತಿ ಅದನ್ನು ನಿವಾರಣೆ ಮಾಡಿ ರೈತರಿಗೆ ಒಂದು ಪರವಾಗಿ ನಿಂತು ಆ ನಿಂತಿದ್ರೆ ರೈತರಿಗೆ ಅನುಕೂಲ ಆಗುತ್ತಂತ ನಾನು ಮನವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಸ್ಕೀಮ್ ಅನ್ನು ತಂದಿದ್ದಾರೆ ಕರ್ನಾಟಕದಲ್ಲಿ. ಇದು ದೇಶಕ್ಕೆಲ್ಲ ಕೂಡ ಎಲ್ಲರೂ ನೋಡ್ತಾ ತಿರುಗಿ ನೋಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈ ತರ ಸ್ಕೀಮ್ಗಳು ಒಂದು ಬಡವರಿಗೆ ಒಂದು ಅಕ್ಕಿ ಆಗಲಿ, ಮತ್ತೆ ಒಂದು ಎರಡ್ ಸಾವಿರ ಹೆಣ್ಣು ಮಕ್ಕಳು ಇವತ್ತು ಕರೆಂಟ್ ಚಾರ್ಜ್ ಮನೆಯಲ್ಲಿ ಫ್ರೀ. ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಸ್ ಎಂ ಕೃಷ್ಣ ಬಂಗಾರಪ್ಪ ಕಾಲದಲ್ಲಿ ಇವತ್ತು ಏನ್ ಪಂಪ್ ಸೆಟ್ಗಳಿಗೆ ಫ್ರೀ ಮಾಡಿದ್ದಾರೆ, ಅವತ್ತಿಂದ ಇದುವರೆಗೂ ಫ್ರೀ. ಇಂಥ ವಿಚಾರದಲ್ಲಿ ನಮ್ಮ ಕರ್ನಾಟಕ ಎಲ್ಲ ಮುಂದಜ್ಜೆ ಇದೆ. ನಮ್ಮ ಸಾಹೇಬರು ಕೂಡ, ಮುಖ್ಯಮಂತ್ರಿ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಇದನ್ನು ಎತ್ತಿ ನಾವು ಕೂಡ ಅವರು ಎಂದೇ ಇಡ್ತೀವಿ ನಾವು. ಯಾಕಂದ್ರೆ ಅದನ್ನು ಈ ರೈತರ ಪರವಾಗಿ ನಿಂತು ಆ ಸೇರ್ಪಡೆದ್ರೆ ಕೇಂದ್ರ ಸರ್ಕಾರ ಒತ್ತಡ ತಂದು ಈ ಸ್ಕೀಮನ್ನು ರೈತರಿಗೆ ಅನುಕೂಲ ಮಾಡಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ರೈತರು ಅನುಭವಿಸುತ್ತಿರುವಂತಹ ಸಮಸ್ಯೆಗಳು ಹತ್ತು ಹಲವು. ಸಾಲ ಸೋಲ ಮಾಡಿ ಲಕ್ಷಾಂತರ ರೂಪಾಯಿ ಭೂಮಿ ತಾಯಿನ ನಂಬಿಕೊಂಡು ಬಂಡವಾಳ ಹಾಕಿ ಹಗಲು ರಾತ್ರಿಯಿಂದ ಕಷ್ಟಪಡೋ ರೈತರ ಗೋಳು ಹೇಳುತ್ತಿರೋದು. ಆದ್ರಿಂದ ಕೂಡಲೇ ಸರ್ಕಾರಗಳು, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಕೂಡಲೇ ಎಚ್ಚೆತ್ಕೊಳ್ಬೇಕು. ರೈತರನ್ನ ಉಳಿಸಲಿಕ್ಕೆ ವಿಶೇಷವಾದಂತಹ ಯೋಜನೆಗಳನ್ನು ತರಬೇಕು. ಈಗಾಗಲೇ ಏನು ಬೆಳೆ ನಷ್ಟ ಆಗಿದೆ ರೈತರು, ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಅವರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಪರಿಹಾರಗಳನ್ನ ಒದಗಿಸಿಕೊಡ್ಬೇಕು. ವಿಶೇಷವಾಗಿ ಇವತ್ತೊಬ್ಬ ರೈತರು ಹೇಳಿದ್ರು, ಕೇಂದ್ರ ಸರ್ಕಾರದ ನರೇಗಾ ಯೋಜನೆ ರಾಜ್ಯದಲ್ಲಿ ರೈತರು ಮಾಡುವಂತ ಕೃಷಿ ಚಟುವಟಿಕೆಗಳಿಗೆ ಅನುಷ್ಠಾನಕ್ಕೆ ತಂದಲ್ಲಿ ರೈತರ ಜೀವನ ಸುಗಮವಾಗಿರ್ತದೆ ಅನ್ನೋ ಒಂದು ವಿಚಾರನ ಹೇಳಿದರೆ ಇದನ್ನು ವಿಶೇಷವಾಗಿ ಪರಿಗಣನೆಗೆ ತಗೋಬೇಕು ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.